ಕಲೆಕ್ಷನ್ ಬಗ್ಗೆ ಸಮಯೋಚನೆ ಮಾಡ್ಬೇಕು ಅಂತ ರಾಜ್ಯದಂತ ಒಂದು ರಾಜಕೀಯ ಪಕ್ಷ ನಾಯಕರು ಮಾಡ್ತಾರೆ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ ಈಗ ಸಂದರ್ಭ ಬಂದಾಗ ಅದರ ಬಗ್ಗೆ ನಾನು ಆ ಸಂದರ್ಭ ಬಂದಾಗ ಯಾರ್ಯಾರು ಏನೇನ್ ಮಾತಾಡಿದಾರೆ ಅದೆಲ್ಲ ನೋಡ್ಕೊಂಡು ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರಿ ಇಷ್ಟು ವಿಮಾನಗಳನ್ನ ಬಳಸಿದ್ರಿ ಅಂತಂದ್ಬಿಟ್ಟು ಜೈಶಂಕರ್ ಅವರು ಕೇಳಿದ್ದಾರೆ ಜೈಶಂಕರ್ ಅವರು ಹೇಳಿಕೆ ಕೊಡ್ತಾರೆ ಮೊದಲೇ ಯುದ್ಧ ಮಾಡೋದನ್ನ ಕೊಡ್ತಾರೆ ರಾಹುಲ್ ಗಾಂಧಿ ಅವರು ಏನ್ ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟ್ ಅಲ್ಲಿ ನೋಡ್ಕೊಂಡು ಆಮೇಲೆ ನಾನು ಮಾತಾಡ್ತೇನೆ ಒಂದೇ ಒಂದ್ ಹೇಳ್ತೀನಿ ಚೆನ್ನಾಗಿ ಕೇಳ್ಕೊಂಡಲ್ಲ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನನ್ಗೆ ಯಾವ್ದ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನು ಮಾತಾಡ್ತೀನಿ ಅದು ನನ್ನ ಹ್ಯಾಬಿ ಇರೋದನ್ನ ಮಾತಾಡ್ತೀನಿ ನನ್ಗೆ ಹ್ಯಾಬಿ ಅದು ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರ್ದು ಮನೆ ಹೊಡೋದಿಲ್ಲ ಯಾರಾದ್ರೂ ನನ್ನ ಸಾಲ ತಗೋದಿಲ್ಲ ದುಡ್ಡು ಹೊಡೋದಿಲ್ಲ ಏನು ಮಾಡಿಲ್ಲ ಎಲ್ಲೂ ನನಗ್ ಸಾಲೂ ಇಲ್ಲ ಯಾರಿಗೂ ಕೊಡಬೇಕಾಗಿಲ್ಲ ಅಂತ ಅವಶ್ಯಕತೆ ಯಾರಿಗೂ ಇಲ್ಲ ನನಗೆ ಇದ್ರೆ ನನ್ನ ಬ್ಯಾಂಕ್ ಬ್ಯಾಂಕಲ್ಲಿ ಇರ್ತವೆ ಅದಿರ್ತಾವೆ ಅಷ್ಟೇ ಇದ್ರೆ ಬೇರೆ ಯಾರಿಗೂ ಯಾವ್ದು ಯಾವುದು ಇಲ್ಲ ಆದ್ರಿಂದ ನೀವು ಕೇಳಿದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂತ ನಮ್ಮ ನಾಯಕರು ಟ್ವೀಟ್ ಮಾಡಿರುವಂತ ನೋಡಿ ನಾಳೆ ಆನ್ಸರ್ ಬಿಜೆಪಿ